ಜೈ ಬಲೋ ಭಾರತ್ ಮಾತಾ ಕಿ. ಪೂರ್ಯಾಂಕು ಅಸ್ಸಲಾಂ ಅಲೈಕುಂ. ಎಲ್ಲರಿಗೂ ಕೂಡ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಅಮಾನುಲ್ಲಾನವರೇ, ಅದೇ ರೀತಿ ಈ ವಾರ್ಡಿನ ಸದಸ್ಯರಾಗಿರುವಂತಹ ಅಕ್ಮಲ್ ಅಣ್ಣನವರೇ, ವಾರ್ಡ್ ನಂಬರ್ ಇಪ್ಪತ್ತೊಂದರ ಸದಸ್ಯರಾಗಿರುವಂತಹ ಉಮಾ ಹನ್ನಿ ಮೇಡಮ್ ರವರೇ, ವಾರ್ಡ್ ನಂಬರ್ ಇಪ್ಪತ್ತರ ಸದಸ್ಯರಾಗಿರುವಂತಹ ಮುಸ್ತಫಾ ಅಣ್ಣನವರೇ, ನಮ್ಮ ತನ್ವೀರ್ ಅಣ್ಣನವರೇ, ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರುವಂತಹ ರಹೀಂ ಶರೀಫ್ ಸರ್ ಅವರೇ, ಅದೇ ರೀತಿ ನಮ್ಮ ದಾದು ಸರ್ ಅವರೇ, ತಾಯ್ನೂರಪ್ಪ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಅದೇ ರೀತಿ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾಗಿರುವಂತಹ ಪ್ಯಾರಜಾನ್ ಸರ್ ಅವರೇ, ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಅಫ್ಸರ್ ಸರ್ ಅವರೇ, ಎಲ್ಲ ಮಕ್ಕಳ ತಂದೆ ಮತ್ತೆ ತಾಯಂದಿರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದ ತುಂಬಾ ಅದ್ದೂರಿಯಾಗಿ ಸಡಗರ ಆಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇವತ್ತು ಈ ವೇದಿಕೆ ಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೆ ನಗರಸಭಾ ಸದಸ್ಯರು ಆಸೀನರಾಗಿದ್ದಾರೆ. पूरे भी बाइको बच्चा को बस में फ्री, महीने को दो हजार फ्री। अभी बाइको बच्चा बल्ला के गवर्नमेंट से फ्री, मर्द बच्चा क्या भी नहीं। उसलिए मैं क्या पूछती हूँ तो हमारे अकमल भैया बैठे, अमान भैया बैठे, हमारे मर्द बच्चा कहती रहती दिलाना कर को उनको भरती पूछता हूँ, कहती गलती है क्या अभी पूछने में? क्या भी गलती नहीं है. ಆದ್ರಿಂದ ಚಿಕ್ಕದಾಗ ಒಂದು ಕಾ ಇದು ಹೇಳ್ದೆ ಅಷ್ಟೇ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಕೂತಿದ್ದಾರೆ, ಅದಕ್ಕೋಸ್ಕರ ಅಷ್ಟೇ. ಏನಿಲ್ಲ. ಅವರು ಟ್ರೈನ್ ಅಲ್ಲಿ ಗಂಡಸಿಗೆ ಫ್ರೀ ಅಂತೆ. ಎಲ್ಲಿ ನಾವು ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಟ್ರೈನ್ ಅಲ್ಲಿ ಹೋಗೋದು? ಆ ಜೋರು ಬಚ್ಚಂಗ್ छोड़ा ಅಲ್ಕೋ ಜನ ऐसा अकमल भैया हमारे आई पूरा हो गए बात है। अकमल भैया का है डांस है, पूरा देखना तुम्हें सभी एक दो स्टेप डालते हमारे अकमल भैया भी, हमारे मुस्तु भैया भी डालते। उसलिए ಇವತ್ತು ಯಾಕಂದ್ರೆ ಈ ಜೀವನ ಒಂದೇ ಬರುತ್ತೆ, ಮತ್ತೆ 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 ಜೀವನ ಬರಲ್ಲ. एक बार पैदा होको है हमें, फिर भी कहाँ पैदा होती है बोलो। उसलिए कितने दिन हमें जी को रहती उतने दिन हंसे खुशी से एक माँ के बच्चे सका पूरा भी हल मिलको जाना. ಆದ್ರಿಂದ ಇವತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಆಗಮ ಆಗಮಿಸಿದ್ದೀರಾ. ನಿಮಗೆಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ನಾನು ಎಲ್ಲರದ್ದು ಕೂಡ ಬೇಡ್ಕೊಳ್ಳೋದೊಂದೇ, ಈ ಶಾಲೆಯ ಶಿಕ್ಷಕರ ಜೊತೆ ಹೊಂದಾಣಿಕೆ ಮಕ್ಕಳ ತಂದೆ ತಾಯಿಗಳು ಹೆಂಗಿರ್ಬೇಕು ಅಂದ್ರೆ, ಒಂದು ಅಣ್ಣ ತಮ್ಮನ ರೀತಿ, ಒಂದು ಅಕ್ಕ ತಂಗಿಯ ರೀತಿ ಶಿಕ್ಷಕರ ಜೊತೆ ನಾವು ಹೊಂದಾಣಿಕೆ ಇರ್ಬೇಕು. ಆವಾಗ ನಮ್ಮ ಒಂದು ಮಕ್ಕಳ ಏನ್ ಓದ್ತಿದ್ದಾರೆ, ಏನ್ ಬರೀತಿದ್ದಾರೆ ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ. ಆದ್ರಿಂದ ಕೆಲವೊಂದು ಮಕ್ಕಳ ತಂದೆ ತಾಯಂದ್ರು ಒಂದು ಒಂದು ತಿಂಗಳಿಗೂ ಎರಡು ತಿಂಗಳಿಗೂ ಒಂದು ಸಭೆ ಕರೆದಾಗ ಕೆಲವೊಂದ್ ಜನ ಬರಲ್ಲ. ಆದ್ರಿಂದ ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಎಲ್ರು ಕೂಡ ಶಾಲೆಗೆ ಬಂದು ನನ್ನ ಮಗು ಓದ್ತಾ ಇದೆಯಾ ಇಲ್ವಾ, ಯಾವ ರೀತಿ ಹೆಂಗೆ ಏನಂತ ವಿಚಾರಿಸ್ಬೇಕು ಮಕ್ಕಳ ಬಗ್ಗೆ. ನಮ್ಮ ನಮ್ಗೆ ಏನಾದ್ರೂ ಆಸ್ತಿ ಇದೆ ಅಂದ್ರೆ ಯಾರು ನಮ್ಗೆ ಆಸ್ತಿ? ನಮ್ಮ ಮಕ್ಕಳೇ ಆಸ್ತಿ. हमना कौन आस्ती? हमारे बच्चा ಅಂತ ಆಸ್ತಿ. उसलिए तुम्हें पूरे स्कूल को महीने के एक बार, दो महीने के एक बार विजिट देते हो. ನೀವೆಲ್ಲರೂ ಕೂಡ ಈ ಒಂದು ವಿಸಿಟ್ ಕೊಡ್ತಾ ನಮ್ಮ ಮಕ್ಕಳನ್ನ ಭವಿಷ್ಯವನ್ನ ರೂಪಿಸ್ಕೋಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಮುಳುಬಾಗಿಲ್ ನಗರದಲ್ಲಿ ಈ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಏನಿದೆ, ಈ ಹೆಸರಲ್ಲೇ ಇದೆ ಬ್ರಿಲಿಯಂಟ್ ಅಂತ ಬಿಟ್ಟು. ಬ್ರಿಲಿಯಂಟ್ ಯಾರಿಗಿದೆ? ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಾಗಿದ್ದ ಪ್ರಾಂಶುಪಾಲರಾಗಿರುವಂತಹ ನಮ್ಮ ಅಫ್ಸರ್ ಸರ್ ಅವ್ರಿಗೆ ಬ್ರಿಲಿಯಂಟ್ ತುಂಬಾನೇ ಇದೆ. ಯಾಕಂದ್ರೆ ಇಲ್ಲಾಂದ್ರೆ ಇಷ್ಟು ಮಕ್ಕಳನ್ನ ಎಂಟುನೂರ ಐವತ್ತು ಮಕ್ಕಳನ್ನ ಸೇರಿಸ್ಕೊಂಡು ಇವರ ಒಂದು ತಂದೆ ತಾಯಿಗಳನ್ನ ಜೊತೆಗೂಡಿಸ್ಕೊಂಡು ಇಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಆದ್ರಿಂದ ಅಫ್ಸರ್ ಸರ್ ಅವರಿಗೆ ಆ ಭಗವಂತ ಬಾಬಾ ಹೈದರ ಸಫ್ದರ್ ಗುರುಗಳ ಆಶೀರ್ವಾದ ಸದಾ ಇರ್ಲಿ, ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾದ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಲಿ, ಇನ್ನೂ ಹೆಚ್ಚಾದ ಒಂದು ಸಂಖ್ಯೆಯಲ್ಲಿ ಶಾಲೆಗಳನ್ನ ಓಪನ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಹೆಚ್ಚಿಗೆ ಮಾತನಾಡೋದು ಬೇಡ, ಎಲ್ಲ ಗಣ್ಯಾದಿಗಳು ಮಾತನಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಇನ್ನು ಡ್ಯಾನ್ಸ್ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಕನ್ನಡ ಸಾಂಗ್ಸ್ ಇದೊಂದು ಇನ್ನೊಂದು ಮನವಿ ಮಾಡ್ಕೊಂತೀನಿ ನಿಮ್ಮ ಹತ್ರ. ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು, ನಮ್ಮೆಲ್ಲರ ಕರ್ತವ್ಯ. ಉರ್ದು ಉರ್ದು ಮಾತನಾಡಿ, ಉರ್ದು ಮಾತನಾಡೋದ್ರ ಜೊತೆಗೆ ಕನ್ನಡವನ್ನು ಕೂಡ ಹೆಚ್ಚಾಗಿ ಮಾತನಾಡಿ ಅಂತ. ಯಾಕೆ ಅಂದ್ರೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿ ಈ ಕೆಲಸವನ್ನು ನಿರ್ವಹಿಸ್ತಿದ್ದೀನಿ. ತಾವು ಕನ್ನಡವನ್ನು ಮಾತಾಡಿದ್ರೆ ಕನ್ನಡವನ್ನು ಪ್ರೀತಿ ಮಾಡಿ, ಉರ್ದುನು ಮಾತಾಡಿ, ಕನ್ನಡನೂ ಮಾತಾಡಿ. ಆದ್ರೆ ಹೆಚ್ಚಾಗಿ ಸ್ವಲ್ಪ ಆಚೆ ಕಡೆ ಬಂದಾಗ ಕನ್ನಡವನ್ನ ಮಾತಾಡಬೇಕು. ಅಂದ್ರೆ ವಿಶೇಷವಾಗಿ ನಮ್ಮ ಬ್ರಿಲಿಯಂಟ್ ಶಾಲೆಯಲ್ಲಿ ಅದ್ಭುತವಾಗಿ ಉರ್ದುನು ಮಾತಾಡ್ತಾರೆ, ಇಂಗ್ಲಿಷು ಮಾತಾಡ್ತಾರೆ, ಕನ್ನಡನೂ ಮಾತಾಡ್ತಾರೆ, ಯಾವ ಭಾಷೆನೂ ಬಿಡ್ತಾ ಇಲ್ಲ ನಮ್ಮ ಅಫ್ಸರ್ ಸರ್ ಅವರು. ಆದ್ರಿಂದ ಒಳ್ಳೇದಾಗ್ಲಿ ಅವ್ರಿಗೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನು ನಾವೆಲ್ಲ ಜೊತೆಗೂಡಿ ಒಂದು ದಾರಿಯಲ್ಲಿ ಹೋಗೋಣ ಅಂತ ಹೇಳ್ತಾ, ಒಂದು ಇನ್ನೊಂದು ವಿಚಾರ, ಶಾಲೆಯಲ್ಲಿ ಎಲ್ಲರೂ ತಂದೆ ತಾಯಿಯರು ಆಗಮಿಸಿದ್ದೀರಾ, ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ. ಸ್ಕೂಲ್ನ ಸರಿಯಾದ ಸಮಯಕ್ಕೆ ಮಕ್ಕಳನ್ನ ತಗೊಂಬಂದು ಬಿಡಿ. ಏನು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಈ ಸ್ಕೂಲ್ನ ಸಮಯ ಇರ್ತದೆ. ಹತ್ತು ಹಾ? ಆ, ಒಂಬತ್ತು ಹದಿನೈದು, ಒಂಬತ್ತುವರೆ ಆದ್ರೂ ಮಕ್ಕಳು ಬರ್ತಿರ್ತಾರೆ, ಹತ್ತು ಗಂಟೆ ಆದ್ರೂ ಬರ್ತಿರ್ತಾರೆ, ಹತ್ತುವರೆ ಆದ್ರೂ ಬರ್ತಿರ್ತಾರೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಯಾವತ್ತು ನಾವು ಸಮಯವನ್ನ ಪಾಲನೆ ಮಾಡ್ತೀರಿ, ಆವಾಗ ನಮ್ಮ ಜೀವನದಲ್ಲಿ ಮುಂದೆ ಬರ್ತೀವಿ. ಆದ್ರಿಂದ ಮಕ್ಕಳನ್ನ ಟೈಮಿಂಗ್ಸ್ ನ ಫಾಲೋ ಮಾಡಿಸ್ಬೇಕಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ಕಂತ, ತಮಗೆಲ್ರಿಗೂ ಒಳ್ಳೇದಾಗ್ಲಿ. ಆ ಭಗವಂತನ ಆಶೀರ್ವಾದ ಸದಾ ನಿಮ್ಗಿರ್ಲಿ. ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಎಲ್ಲ ಹೊಂದಾಣಿಕೆಯಿಂದ ಹೋಗೋಣ, ಒಂದು ಮಕ್ಕಳಿಂದ ಹೋಗೋಣ ಅಂದ್ಬಿಟ್ಟು ನಮ್ಮ ಕುವೆಂಪುರು ನಾಡಗೀತೆಯಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ರು ಕೂಡ ಒಂದು ತಾಯಿ ಮಕ್ಕಳು, ನಾವೆಲ್ಲರೂ ಕೂಡ ಚೆನ್ನಾಗಿರೋಣ, ಒಂದು ದಾರಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ಯಾರಜನ್ ಸರ್ ಅವ್ರಿಗೆ, ಅದೇ ರೀತಿ ನಮ್ಮ ಅಫ್ಸರ್ ಸರ್ ಅವ್ರಿಗೆ, ಹಾಗೆ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಎಲ್ಲಾ ಸಮಸ್ಯೆ ಸದಸ್ಯರಿಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ, ಅಸ್ಸಲಾಂ ಅಲೈಕುಂ.